ಗುಬ್ಬಿ ಪಟ್ಟಣದ ವಿನಾಯಕನಗರ ವ್ಯಾಪ್ತಿಗೆ ಬರುವ ಎರಡನೇ ವಾರ್ಡ್ನಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ನಿವಾಸದ ಪಕ್ಕದಲ್ಲಿ ಕುಡಿಯುವ ನೀರಿನ ಮುಖ್ಯ ಪೈಪ್ ಹೋಗಿದೆ. ಅದೇ ಪೈಪ್ಗೆ ಗೇಟ್ ವಾಲ್ ಅಳವಡಿಸಿದ್ದು, ಗೇಟ್ ವಾಲ್ನಿಂದ ಚರಂಡಿ ನೀರು ಮಿಶ್ರಣವಾಗಿ ಸದ್ಯ ವಿನಾಯಕ ಬಡಾವಣೆ ಜನ ಅದೇ ನೀರನ್ನ ಕುಡಿಯುವಂತಹ ಪರಿಸ್ಥಿತಿ ಇದೆ. ಈ ಬಗ್ಗೆ ಎಷ್ಟೋ ಬಾರಿ ಮುಖ್ಯಾಧಿಕಾರಿಗಳನ್ನ ಪ್ರಶ್ನಿಸಿದ್ರೆ ಹೇರೂರು ಕೆರೆಯಿಂದ ಬರುವ ನೀರೇ ಹೀಗಿದೆ ಎನ್ನುತ್ತಾರಂತೆ. ಕಚೇರಿಗೆ ಹೋದ್ರೆ ಅಧಿಕಾರಿಗಳು ಸಿಗೋದಿಲ್ಲ. ಈ ಖಾತೆ ಮಾಡಿಕೊಡಲು ಇಂತಿಷ್ಟು ಹಣ ಕೊಡಲೇಬೇಕಂತೆ. ಇದಕ್ಕೆ ಏಜೆಂಟ್ಗಳನ್ನು ನೇಮಕ ಮಾಡಿಕೊಂಡಿದ್ದಾರೆ. ನಾವುಗಳು ಏನಿದ್ರೂ ಅವರ ಮುಖಾಂತರವೇ ಸಂಪರ್ಕಿಸಬೇಕು ಎನ್ನುವ ಆರೋಪವನ್ನ ಹಿರಿಯ ಮುಖಂಡ ಶರತ್ ಚಂದ್ರ ಮಾಡಿದ್ದಾರೆ.
ಆಫೀಸರ್ಗೆ ಏನಪ್ಪ ಅನ್ನೋದು, ಮುಖ್ಯಾಧಿಕಾರಿಗಳು ಇರೋದೇ ಇಲ್ಲ.
ಮುಖ್ಯಾಧಿಕಾರಿಗಳು
ಯಾರನ್ನ ಇನ್ಚಾರ್ಜ್ ಆಗ್ತಾರೆ ಅವರು ಎಲ್ಲರೂ ದುಡ್ಡು ಮಾಡೋಕ್ಕೆ ಶುರು ಮಾಡ್ಕೊಂಡು ಯಾವ ಮುನ್ಸಿಪಾಲ್ಟಿ ಕೆಲಸವೂ ಆಗ್ತಿಲ್ಲ. ದೂರ ಕೊಡೋಕ್ಕಿಲ್ಲ, ದೂರ ಹೇಳಕ್ ಹೋದ್ರೆ ಸಿಗೋದೇ ಇಲ್ಲ ಅವರು. ಎಲ್ಲೋಗವ್ರಂದ್ರೆ ಗೊತ್ತಿಲ್ಲ, ಇಲ್ಲ ಮೀಟಿಂಗ್ ಹೋಗಿರ್ತಾರೆ. ಹಂಗಾಗಿ ಯಾರು ಸಿಗೋದು ಇಲ್ಲ, ಯಾರು ಹೇಳಂಗೂ ಇಲ್ಲ. ಇನ್ನು ಒಂದು ಇಲ್ಲಿ ನಮ್ಮ ಪಕ್ಕದ ವಾರ್ಡಿನ ಕೌನ್ಸಿಲರ್ ಅವರೇ, ಅವರು ಈ ಒಂದು ಬರುತ್ತಲ್ಲಪ್ಪ, ಏನು ಗಾಡಿ ಹೋಗುತ್ತಲ್ಲ ಅದು, ಅವ್ರ ವಾರ್ಡ್ ಕಡೆಗೆ ಮಾತ್ರ ಬಿಡಿಸ್ಕೊಂತಾರೆ ಅವರು. ಈ ನಮ್ಮ ವಾರ್ಡು ಒಂಥರ ಬೇವರ್ಸಿ ವಾರ್ಡ್ ಆಗೈತೆ. ಇಲ್ಲಿ ಯಾರು ಕೆಲಸ ಏನು ಕ್ಲೀನು ಮಾಡಲ್ಲ, ಏನು ಮಾಡಲ್ಲ. ಆ ಚರಂಡಿ ನೋಡಿದ್ರಲ್ಲ ನೀವೇ ನೋಡಿದ್ರ?
ಕುಡಿಯೋ ನೀರಿಗೆ ಪೈಪ್ಗೆ
ಕುಡಿಯೋ ನೀರು ಪೈಪು ಅದು ಎರಡು ಮಿಕ್ಸ್ ಆಗ್ಬಿಡ್ತದೆ. ಅದು ಯಾವತ್ತಾಗಿರುತ್ತೋ ಗೊತ್ತಿರಲ್ಲ. ಕೆಲವು ಸಲ ವಾಸನೆ ಇರುತ್ತೆ, ಕೇಳಿದ್ರೆ ಕೆರೆ ನೀರೇ ವಾಸನೆ ಕಂಡ್ರಿ ಅಂತ ಹೇಳ್ತಾರೆ. ಇಲ್ಲಿ ಹೇಳಕ್ಕೆ ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲ. ನಾವು ಶಾಸಕರು ನೋಡೇ ಇಲ್ಲ. ನಮ್ಮ ಶಾಸಕರು ಅಂಥವ್ರು ಸಿಕ್ಕವ್ರೆ. ಈ ಮುನ್ಸಿಪಲ್ ಪ್ರೆಸಿಡೆಂಟ್ ಇನ್ನೇನು ಅವ್ರ ಕಡೆಯವ್ರೆ, ಅವ್ರನ್ನೂ ನೋಡೇ ಇಲ್ಲ ನಾವು. ಬಂದು ಬರ್ತಾರೆ, ಅಲ್ಲೊಬ್ರು ಏಜೆಂಟ್ ಮಡಿಕೊಂಡವ್ರೆ, officer, chief incharge chief officer ಇಬ್ಬರು ಸೇರಿ ಡ್ಯೂಟಿ ಮಾಡ್ತಾವ್ರೆ. ಯಾವ ಈ ಖಾತೆ ಕೊಟ್ಟರು ಯಾವುದು ಕರೆಕ್ಟಾಗಿ ಕೊಡೋದೇ ಇಲ್ಲ. ದುಡ್ಡು ಕೊಡೋದ್ರಲ್ಲಿ ಏನೂ ಆಗಲ್ಲ ಈ ಮುನ್ಸಿಪಾಲ್ಟಿ ಪಟ್ಟಣ ಪಂಚಾಯತಿ ಆಫೀಸಲ್ಲಿ. ಸಾಕಲ್ಲ.
ಇನ್ನು ಮೂರನೇ ವಾರ್ಡ್ ಸದಸ್ಯ ಸಿ ಮೋಹನ್ ಮಾತನಾಡಿ, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಈ ಸ್ವತ್ತು ಮಾಡಲು ತಿಂಗಳುಗಟ್ಟಲೆ ಮಾಡ್ತಿದ್ದಾರೆ. ಹತ್ತಾರು ದಾಖಲೆಗಳನ್ನ ಕೇಳ್ತಾರೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಈ ಸ್ವತ್ತು ಮಾಡಲು ಇಂತಿಷ್ಟು ಹಣ ಕೊಡಿ ಎಂದು ಕೇಳ್ತಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಸದ್ಯ ನಾನು ನನ್ನ ವಾರ್ಡ್ಗೆ ಸಂಬಂಧಪಟ್ಟಂತೆ ನನ್ನ ಸ್ವಂತ ಹಣದಿಂದ ಸ್ವಚ್ಛತೆ ಮಾಡಿಸಿದ್ದೇನೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸಿ ಮೋಹನ್ ಹೇಳಿದ್ದಾರೆ.
ಮುಖ್ಯಾಧಿಕಾರಿಗಳು ಈ ಸ್ವತ್ತು ಮಾಡ್ಕೊಡಕ್ಕೆ ಲಂಚ ತಗೊಳ್ತಾರೆ, ಅದಕ್ಕೆ ಇವ್ರನ್ನ ಬಿಟ್ಟವ್ರು ಏಜೆಂಟ್ಗಳನ್ನ ಅಂತ ಒಂದು ಆರೋಪ ಇದೆ ಸರ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸಾರ್ವಜನಿಕರು ಎಲ್ಲರೂ ಪಟ್ಟಣ ಪಂಚಾಯತಿ, ನಾನೀಗ ಪಟ್ಟಣ ಪಂಚಾಯತಿ ಹೋಗೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ.
ಈ ಎಲ್ಲಾರು ನನಗೂ ಬಂದು ಒಂದು ಸಾರ್ವಜನಿಕರು ಅವ್ರ ಖಾತೆಗಳಾಗ್ದಲ್ಲೇ ಇದ್ದಾಗ ನನ್ನನ್ನು ಬಂದು ಕೇಳಿದ್ರು, ಹಿಂಗೆ ಪಟ್ಟಣ ಪಂಚಾಯತಿಲಿ ದುಡ್ಡು ಕೊಟ್ರೆ ಮಾಡ್ಕೊಡ್ತಾರೆ, ಇಲ್ದಿದ್ರೆ ಮಾಡ್ಕೊಡೋದಿಲ್ಲ, ಹಿಂಗೆ ಮುಖ್ಯಾಧಿಕಾರಿಗಳೆಲ್ಲ ಬ್ರೋಕರ್ ಇದು ಮಾಡವ್ರೆ ಅಂತ. ನನ್ಗೆ ಅದೇನು ಐಡಿಯಾ ಇಲ್ಲ. ನಾನು ಆಫೀಸ್ ತಕ್ಕ ಹೋಗೋದು ಬಿಟ್ಬಿಟ್ಟಿದ್ದೀನಿ. ನನ್ನ ಕೆಲಸ ಏನೈತೆ ನಾನು ಮಾಡಿ ಮಾಡ್ಕೊಂಡು ನಾನು ಸುಮ್ಮನಿದ್ದೀನಿ. ನನಗೆ ಯಾಕೋ ಬೇಜಾರಾಯ್ತು, ಅಲ್ಲಿ ಹೋಗೋದು ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಅದು ಬ್ರೋಕರ್ಗಳು ನಿಕ್ಕೊಂಡಿರೋದು ಅದೆಲ್ಲ ನನಗೇನು ಗೊತ್ತಿಲ್ಲ. ಸಾರ್ವಜನಿಕವಾಗಿ ಮಾತಾಡ್ತಾರೆ, ಒಂದು ಖಾತೆಗೆ ಇಷ್ಟು ಅಂತ ಹೇಳಿ ಇದು ಮಾಡ್ತಾರೆ, ಖಾತೆ ದುಡ್ಡು ಕೊಟ್ಟರೆ ಖಾತೆ ಮಾಡ್ಕೊಡ್ತಾರೆ ಅಂತ ಮಾಡ್ಕೊಡೋದೇ ಎಲ್ಲ ನಾಯಿ ಸುತ್ತಿಸ್ತಾರೆ ಸುತ್ತಿಸ್ತಾರೆ ಅಂತೇಳಿ ಸಾರ್ವಜನಿಕರು. ಯಾಕೆ ಅಂದ್ರೆ ಅವ್ರಿಗೆ ಕಷ್ಟ ಇರ್ತದೆ. ಯಾಕೆ ಅಂದ್ರೆ ಇವಾಗ ನೀವೇ ಆಗಿರ್ಲಿ, ಒಂದು ಸೈಟ್ ಬೇಕಾಗಿರುತ್ತೆ, ಎಲ್ಲೋ ಒಂದು ಸೈಟ್ ತಗೊಂಡಿರ್ತೀರಾ, ಈಗ ಅದನ್ನ ಮೂವತ್ತು ದಿವಸದೊಳಗೆ ಖಾತೆ ಮಾಡ್ಕೊಡ್ಬೇಕು ಲೆಕ್ಕವಾಗಿ.
ಮೊಬೈಲ್ ಸೈಲೆಂಟ್, ಮೊಬೈಲ್ ಸೈಲೆಂಟ್ ಮಾಡೋ.
ಮೂರ್ ಮೂರ್ ತಿಂಗಳು ಆರಾರು ತಿಂಗಳು ಖಾತೆ ಆಗ್ದಲೆ ಅಲ್ಲೇ ಬಿದ್ದಿದ್ದಾವೆ. ಮಾತೆತ್ತಿದ್ರೆ ಡಾಕ್ಯುಮೆಂಟ್ಸ್ ತಗೊಂಬನ್ನಿ, ಟೌನ್ ಪ್ಲಾನಿಂಗ್ ತಗೊಂಬನ್ನಿ, ಅಲಿನೇಷನ್ ಕಾಪಿ ತಂಬ, ಅದನ್ನ ತಂಬ, ಇದನ್ನ ತಂಬ. ನಿಮ್ಮ ಪಟ್ಟಣ ಪಂಚಾಯತಿಲಿ ಏನ್ ಮಾಡ್ತೀರಾ ಅವನ್ನೆಲ್ಲ? ಏನಕ್ಕೆ ಮಾಡ್ತಿಲ್ಲ? ಈಗ ಟೌನ್ ಪ್ಲಾನಿಂಗ್ ಆಗಿರೋವನ್ ಮಾಡ್ಕೊಡಕ್ಕೂ ಮೂರ್ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳು ಮಾಡ್ತೀರಾ. ನಿಮ್ಮ ಆಫೀಸಲ್ಲಿ ಟೌನ್ ಪ್ಲಾನಿಂಗ್ ಕಾಪಿ ಇಲ್ವಾ? ನೀವು ಯಾಕೆ ಮಡಿಕೊಂಡಿಲ್ಲ? ಒಂದು ಈ ಖಾತೆ ಈಗ ಯಾರ್ದನ ಆಗಿರ್ಲಿ, ನಿಮ್ಮದೇ ಆಗಿರ್ಲಿ, ಟೌನ್ ಪ್ಲಾನಿಂಗ್ ಆಗೈತೆ, ಎಲ್ಲ ಆಗೈತೆ, ಒಂದು ಈ ಖಾತೆನ ಇನ್ನೊಂದ್ಸರಿ ನಮ್ಗೊಂದು ಖಾತೆ ಸ್ಟಾರ್ಟ್ ಕೊಡಿ, ಈ ಖಾತೆ ಬೇಕು ಅಂತ ಅಂದ್ರೆ ಅದಕ್ಕಾಲೇನೆ ಡಾಕ್ಯುಮೆಂಟ್ಸು ಪತ್ರ ತಾಂಬ, ಟೌನ್ ಪ್ಲಾನಿಂಗ್ ನೀವೇನ್ರಿ ಮಾಡ್ತೀರಾ? ಒಂದ್ಸರಿ ಮಾಡ್ಬೇಕಾದ್ರೆ ಫೀಡ್ ಮಾಡ್ಬೇಕಲ್ಲಿ. ಈ ಖಾತೆ ಮೇಲೆ ಟೌನ್ ಪ್ಲಾನಿಂಗ್ ಆಗಿದೆ, ಅಲಿನೇಷನ್ ಆಗಿದೆ, ಇದಕ್ಕೇನು ತೊಂದರೆ ಇಲ್ಲ, ಯಾವಾಗ ಕೇಳಿದ್ರು ಇದನ್ನ ಈ ಖಾತೆ ಕೊಡಬೇಕು ಅನ್ನೋದು ಕಂದಾಯ ಕಟ್ಟಿದ್ದೀರಾ ಅಂತ ಕೇಳಬೇಕು, ರಸೀತಿ ಹಾಕಿಸ್ಕೊಬೇಕು ಒಂದು ಅರ್ಜಿ ಒಳಗೆ. ಅವ್ರಿಗೆ ಆ ಕ್ಷಣದಲ್ಲಿ ಈ ಖಾತೆ ತಗೊಡ್ಬೇಕು. ಯಾಕೆ ಅಂದ್ರೆ ತುಮಕೂರಲ್ಲಿ ಇವತ್ತು ಫಾರಂ ನಂಬರ್ ತ್ರೀ ನಾವು ಕಂದಾಯ ಕಟ್ಟಿ ಐದು ನಿಮಿಷಕ್ಕೆ ಈ ಫಾರಂ ನಂಬರ್ ತ್ರೀ ಕೊಡ್ತಾರೆ. ನಮ್ಮ ಪಟ್ಟಣ ಪಂಚಾಯತಿಲಿ ಒಂದು ಖಾತೆ ಅಷ್ಟೇ ಇವತ್ತು ಯಾರಿಗಾನ ನಾನು ಮಾರಿದ್ದೀನಿ, ನಾನು ಕಷ್ಟ ಐತೆ, ನನ್ನ ಪ್ರಾಣ ಹೋಗ್ತಾ ಐತೆ ಅಂತ ಯಾರಿಗಾರ ಮಾರಿದ್ದೀವಿ ಅಂತಂದ್ರೆ ಈ ಖಾತೆ ತಗೊಳೋದಕ್ಕೆ ಒಂದು ತಿಂಗಳು ಬೇಕು. ಕಂದಾಯ ಕಟ್ಟಿದ್ರು ಇದಕ್ಕೆ ಎಲ್ಲ ಕಡಿವಾಣ ಹಾಕ್ಬೇಕು. ಇದು ಇಲ್ದಲ್ಲೇ ಇದ್ರೆ ಬೃಹತ್ ಬಾಗಿ ಬೆಳ್ಕೊಂಡು ಸಾರ್ವಜನಿಕರು ಎಲ್ಲಿಂದ ತಂದು ಕೊಡ್ತಾರೆ ದುಡ್ಡು, ಗೋಳಾಡ್ತಾರೆ. ಅಂಥ ಪರಿಸ್ಥಿತಿ ಪಟ್ಟಣ ಪಂಚಾಯತಿ.
ನಿವಾಸ ಇದೆಯಲ್ಲ, ನಿವಾಸದ ಪಕ್ಕದಲ್ಲಿ ಚರಂಡಿ ನೀರು ಮತ್ತೆ ಕುಡಿಯೋ ನೀರು ಎರಡು ಮಿಶ್ರಣ ಆಗ್ತಾ ಇದೆ. ಅಲ್ಲೊಂದು ವಾಲ್ ಇದೆ, ಆ ವಾಲ್ ಮುಖಾಂತರ ನೀರು ಬರ್ತದೆ. ನಾಗರಿಕರು ಏನಂತ ದೂರ್ತಾ ಇದ್ದಾರೆ ಅಂದ್ರೆ, ಮುಖ್ಯಾಧಿಕಾರಿಗಳನ್ನ ಕೇಳಿದ್ರೆ ಕೆರೆ ನೀರೇ ಇರೋದೇ ಹಿಂಗೆ, ನದಿ ನೀರು ಬರ್ತಾ ಇರೋದೇ ಹಿಂಗೆ ಅಂತ ಹೇಳ್ತಾರೆ ಅಂತಾರೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ ಏನೇ?
ಇಲ್ಲ ಇಲ್ಲ, ಅದು ನನಗೆ ಬಂದಿದೆ. ನಮ್ಮ ಸ್ನೇಹಿತರ ಮನೆಗೆ ನೀರು ಹೋಗೋದು ವಾಲು, ಅದು ಬಾಲ್ ವಾಲ್ ಇಕ್ಕಿದ್ದಾರೆ. ಬಾಲ್ ವಾಲ್ ತೆಗ್ದು ಇವಾಗ ಇದ್ರ ವಾಲ್ನ, ಕಬ್ಬಿಣದ ವಾಲ್ನ ಇಕ್ಕಿಸ್ತಾ ಇದ್ದೀನಿ, ನೀರು ಬಿಡೋ ಅಂತ ವಾಲ್ನ ಇಕ್ಕಿಸ್ತಾ ಇದ್ದೀನಿ. ಸೋಮವಾರ ದಿವಸ ಅವ್ರದ್ದು ಬಗೆಹರಿಸ್ಕೊಡ್ತೀನಿ. ಯಾಕೆ ಅಂದರೆ ಅವರು ಚರಂಡಿ ಮಗ್ಲಲ್ಲೇ ಇಟ್ಬಿಟ್ಟಿದ್ದಾರೆ, ಆ ಚರಂಡಿ ನೀರು ಅದಕ್ಕೆ ತುಂಬ್ಕೊಂತ ಇರ್ತದೆ. ಈಗ ಅದನ್ನ ಅತಿ ಶೀಘ್ರದಲ್ಲೇ ಸೋಮವಾರ ಮಾಡ್ಕೊಡ್ತೀನಿ. ಅದು ನನ್ನ ವಾರ್ಡಲ್ಲ, ಅದು ಎರಡನೇ ವಾರ್ಡ್. ನಾನು ಅಂಥದ್ರೊಳಗೆ ಹೇಳಿದ್ದೀನಿ, ಮಾತು ಕೊಟ್ಟಿದ್ದೀನಿ, ಮಾಡಿಸ್ಕೊಡ್ತೀನಿ ಸೋಮವಾರ.
ನಿಮ್ಮ ವಾರ್ಡ್ ವ್ಯಾಪ್ತಿಯ ಬರತಕ್ಕಂತ ಒಂದೇ ಒಂದು ರಸ್ತೆ ಪಕ್ಕದ ವಾರ್ಡಿಗೆ ಬರೋದ್ರಿಂದ ನೀವು ನಿಮ್ಮ ವಾರ್ಡಲ್ಲಿ ನಿತ್ಯ ಏನ್ ಕಸ ಸಂಗ್ರಹಣೆ ಮಾಡಿಸ್ತೀರಾ, ಆ ಪಕ್ಕದ ರೋಡಲ್ಲಿ ಸಂಗ್ರಹಣೆ ಮಾಡಿಸಲ್ಲ, ನಿಮ್ ವಾರ್ಡ್ ಮಾತ್ರ ಪ- ಸಂಗ್ರಹಣೆ ಮಾಡಿಸ್ತೀರಾ ಅಂತ ಪಕ್ಕದ ರಸ್ತೆಯ ಅಂದ್ರೆ ಪಕ್ಕದ ವಾರ್ಡ್ನ ಆ, ನಾಗರಿಕರ ಆರೋಪ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ವಾರ್ಡ್ ಅಂದಮೇಲೆ ಡೈಲಿ ದಿನ ನಾನು ಕಸಿನ ಆಟೋದಿಂದ ಹೋಗ್ತೀನಿ. ಒಬ್ಬ ಲೇಬರ್ ತಗೊಂಡಿದ್ದೀವಿ. ಒಂದೇ ಒಂದು ಚೂರು ಕಸ ಇಲ್ದಂಗೆ ಎತ್ತಿಸ್ಕೊಂಡು ಹೋಗ್ತೀವಿ. ಆ ಸಂಧಿ ಈ ಸಂದಿಲೆಲ್ಲ ಕವರ್ ಅಫಿಷಿಯಲ್ಸ್ಗಳೇ ಎಸ್ತೋಗಿರ್ತಾರೆ, ಅವನ್ನೆಲ್ಲ ಎತ್ತಿಸ್ಕೊಂಡು ಆಟೋದಲ್ಲಿ ಹೋಗ್ತೀವಿ. ಪಕ್ಕದ್ದು ಒಂದು ರೋಡು ನನಗೆ ಬರೋದಿಲ್ಲ ಅದು. ನಾವು ಆ ಕೆಲಸ ಏನು ಮಾಡೋದಿಲ್ಲ. ಅವ್ರ ಜನಗಳು ಕೂಡ ಕಸ ಎಲ್ಲ ಹಾಕ್ಸ್ಕೊಂತೀವಿ. ಅವ್ರ ಮನೆ ಮುಂದೆ ಗುಡ್ಡೆ ಮಾಡಿರೋದು ಹಾಕಿಸ್ತೀವಿ. ಅವ್ರ ಮನೆ ಮುಂದೆ ಹುಲ್ಲು ಹೊಡ್ಸೋದಾಗ ನಾವು ಸ್ವಂತ ದುಡ್ಡು ಕೊಟ್ಟು ನನ್ನ ವಾರ್ಡಲ್ಲಿ ನಾನು ಸ್ವಂತ ದುಡ್ಡಿಂದ ಮಾಡಿಸೋದ. ಅವರು ಒಂದು ಸೈಡ್ ನನಗೆ ಬರೋದಿಲ್ಲ ಅದು, ನಾನು ಹೊಡ್ಸೋದಿಲ್ಲ. ಯಾಕೆ ಹೊಡ್ಸೋದಿಲ್ಲ ಅಂದರೆ ಆ ಏರಿಯಾ ಕೌನ್ಸಿಲರು ಬಾಯಿಗೆ ಬಂದಂಗೆ ಬೈಕೊಂಡು ನಿಂತ್ಕೊಂತಾರೆ. ನನ್ನ ವಾರ್ಡ ಕ್ಲೀನ್ ಮಾಡ್ಬೇಕು, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ನಾವು ಆ ಒಂದು ದೃಷ್ಟಿಯಿಂದ ನಾನು ಆ ವಾರ್ಡ್ನ ಪಕ್ಕದ ರೋಡ್ನ ಹುಲ್ಲು ಹೊಡ್ಸೋದಿಲ್ಲ, ಅದು ಹಂಗೆ ಬಿಡಿಸ್ತೀನಿ. ನನ್ನ ವಾರ್ಡ್ ಮಾತ್ರ ಹೊಡ್ಸ್ಕೊಂತೀನಿ. ಯಾಕೆಂದ್ರೆ ಮುಖ್ಯಾಧಿಕಾರಿಗಳಾಗ್ಲಿ, ಪಟ್ಟಣ ಪಂಚಾಯತಿ ಅವರ ಅಧ್ಯಕ್ಷರಾಗ್ಲಿ ಯಾರೂ ನಮಗೆ ಸಪೋರ್ಟ್ ಮಾಡೋದಿಲ್ಲ. ನಮ್ಮ ಸ್ವಯಾರ್ಜಿತ ದುಡ್ಡೊಳಗೆ ನಾವು ಬೆಳಗ್ಗೆ ಎದ್ದು ಕಷ್ಟಪಟ್ಟು ದುಡ್ದಿರೋ ದುಡ್ಡೊಳಗೆ ನಮ್ಮ ವಾರ್ಡ್ನ ಕ್ಲೀನ್ ಮಾಡಿಸ್ಕೊಂತೀವಿ. ಅದೇ ರೀತಿ ಎಲ್ಲ ಕೌನ್ಸಿಲರ್ಗಳು ಮಾಡಿಸ್ಕೊಂಡ್ರೆ ಗುಬ್ಬಿ ಪಟ್ಟಣದಲ್ಲಿ ಒಂದೇ ಒಂದು ಪೈಸೆ ಕಸನೂ ಇರೋದಿಲ್ಲ ರೋಡಲ್ಲಿ. ಎಲ್ಲ ವಾರ್ಡು ಕ್ಲೀನ್ ಆಗಿರ್ತದೆ. ಯಾರಿಗೂ ಬೇಕಾಗಿಲ್ಲ ಕೌನ್ಸಿಲರ್ಗಳಿಗೆ. ಸುಮ್ಮನೆ ನಾವೇನೋ ಮಾಡೋದಕ್ಕೆ ಒಟ್ಟುರ್ಕೊಂಡು ಹನ್ನೆರಡು ಜನ ಫೋನ್ ಮಾಡ್ತಾರೆ ಚೀಫ್ ಆಫೀಸರ್ಗೆ, ನೀವು ದುಡ್ಡು ಕೊಟ್ಟಿದ್ದೀರಾ, ನೀವು ಕಳ್ಸಿದ್ದೀರಾ ಗಿಡ ಹೊಡೆಯೋಕ್ಕೆ ಅಂತೇಳಿ. ನಮ್ಮದು ಸ್ವಯಾರ್ಜಿತ ದುಡ್ಡಲ್ಲಿ ಎಂಟು ಸಾವಿರ ಕೊಟ್ಟು ಈಗ ಹದಿನೈದು ದಿವಸದಲ್ಲಿ ಗಿಡ ಓಡಿಸಿದ್ದೀನಿ. ಎಲ್ಲ ವಾರ್ಡ್ ನನ್ನ ವಾರ್ಡಲ್ಲಿ ನನ್ನ ವಾರ್ಡ್ಗೆ ಮೂರು ರೋಡ್ ಬರುತ್ತೆ, ಒಂದೊಂದು ಕಿಲೋಮೀಟರ್ ಬರುತ್ತೆ ಒಂದೊಂದು ರೋಡು. ನನ್ನ ವಾರ್ಡ್ನ ಸ್ವಚ್ಛವಾಗಿ ಮಾಡಿ.
ಒಟ್ಟಾರೆ ನಾಗರಿಕರು ಚರಂಡಿ ನೀರನ್ನ ಕುಡಿತಾ ಇದ್ರು ತಲೆ ಕೆಡಿಸಿಕೊಳ್ಳದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸ್ತಾರಾ ಕಾದು ನೋಡಬೇಕಿದೆ. ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.